ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಧಾ ಸ್ವಾಹ ನಮೋಸ್ತುತೆ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ನವರಾತ್ರಿ ನವದುರ್ಗಾ ರೂಪಗಳ ಎಲ್ಲ ದಿನಗಳ ಸರಳ ಶಾಸ್ತ್ರೋಕ್ತ ಪೂಜಾ ವಿಧಾನಗಳನ್ನು, ಅಖಂಡ ದೀಪ ಹಚ್ಚುವ ವಿಧಾನವನ್ನು, ಪ್ರತ್ಯೇಕ ಒಂಬತ್ತು ದಿನಗಳಲ್ಲಿ ಶ್ರೀದೇವಿಯ ಒಂಬತ್ತು ರೂಪಗಳ ವಿಶೇಷ ಕಥಾ ಮಹಿಮೆ, ಧ್ಯಾನ ಮಂತ್ರಗಳನ್ನು, ಪ್ರಿಯವಾದ ವರ್ಣ, ಪತ್ರ, ಪುಷ್ಪ, ನೈವೇದ್ಯ, ಪ್ರದಕ್ಷಿಣೆ, ನಮಸ್ಕಾರ ವಿಧಾನ, ಕುಮಾರಿ ಪೂಜಾ ವಿಧಾನವನ್ನು ಕೂಡ ತಮಗೆ ನೀಡುತ್ತಿದ್ದೇನೆ. ಇಂದಿನ ವಿಡಿಯೋ ಸಂದೇಶದಲ್ಲಿ ನವರಾತ್ರಿ ಕಾಲದ ಮೂರನೇ ದಿನ ನಡೆಸುವ ಸರಳವಾದ ಪೂಜಾ ವಿಧಾನವನ್ನು, ಶ್ರೀದೇವಿ ದುರ್ಗಾಮಾತೆಯ ಹೆಸರು, ಅವಳ ಕಥಾ ಮಹಿಮೆ, ಇಂದಿನ ದೇವಿಯ ಪ್ರಿಯ ವರ್ಣ, ಪತ್ರ, ಪುಷ್ಪ, ನೈವೇದ್ಯ, ಧ್ಯಾನ ಮಂತ್ರದೊಂದಿಗೆ ಸಂಪೂರ್ಣವಾಗಿ ಪೂಜಾ ವಿಧಾನವನ್ನು ಇದರಲ್ಲಿ ತಿಳಿದುಕೊಳ್ಳೋಣ. ಶ್ರೋತೃಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮನ್ನ ಜ್ಯೋತಿಷ್ಯ ವಾಸ್ತು ವಿಷಯಗಳಿಗಾಗಿ ಸಂದರ್ಶಿಸಬೇಕಾದವರು nine eight two zero one one eight six one ಟೂಗೆ ಕರೆ ಮಾಡಬಹುದಾಗಿದೆ. ಬಂಧುಗಳೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲಪಕ್ಷದ ತೃತೀಯ ಎಂದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಕ್ಟೋಬರ್ ಐದು ಶನಿವಾರದಂದು ಬರುತ್ತಿದೆ. ಈ ದಿನದಂದು ಪೂಜೆಗೊಳ್ಳುವ ಶ್ರೀದೇವಿಯ ವಿಶೇಷ ಹೆಸರು ಚಂದ್ರಘಂಟ ಎಂಬುದಾಗಿ. ಶ್ರೀದೇವಿಯ ಇಂದಿನ ರೂಪದ ಕಥಾ ಮಹಿಮೆ ವಿಶೇಷವಾಗಿದ್ದು, ಈ ಚರಾಚರ ಜಗತ್ತಿನ ಜಡ ಚೇತನಾತ್ಮಕ ಸರ್ವ ವಸ್ತುಗಳಲ್ಲಿ ಸನ್ನಿಹಿತಳಾಗಿರುವ ಪೂರ್ಣ ಬ್ರಹ್ಮಾಂಡದ ಚೈತನ್ಯ ಸ್ವರೂಪಳಾದ ದಿವ್ಯ ಶಕ್ತಿ ಶ್ರೀದೇವಿಯಾಗಿದ್ದಾಳೆ. ಜಗತ್ತಿಗೆ ಹಾನಿಕಾರಕರಾದ ಧರ್ಮ ಬಾಹಿರರಾದ ಭೀಕರ ರಾಕ್ಷಸರನ್ನ ಸದೆಬಡಿದು ಚಂದ್ರಕೋಪ ಎಂದು ಹೆಸರುಳ್ಳ ಅನೇಕ ದಿವ್ಯ ಆಯುಧಗಳನ್ನು ಧರಿಸಿಕೊಂಡು ಭಕ್ತರಿಗೆ ಮನೋಹರಳಾಗಿಯೂ ದುಷ್ಟರಿಗೆ ಅತ್ಯಂತ ಘೋರ ರೂಪಿಯಾಗಿಯೂ ಕಾಣುವವಳಾಗಿದ್ದಾಳೆ. ಈ ದೇವಿಯ ರೂಪದ ದರ್ಶನ, ಚಿಂತನೆ, ಧ್ಯಾನ, ಸ್ಮರಣೆ, ಪೂಜೆಗಳಿಂದ ಜಾತಕದಲ್ಲಿ ನಮಗೆ ಬರಬಹುದಾದ ಎಲ್ಲ ರೀತಿಯ ಶನಿಗ್ರಹಚಾರ ದೋಷಗಳು ಕೂಡ, ಮಿಥ್ಯಾಪವಾದ, ಬಂಧನ, ರೋಗ ರುಜಿನಾದಿ ಸಮಸ್ಯೆಗಳು ಕೂಡ ಪರಿಹಾರವಾಗಿ ಶಾಂತಿ, ಸುಖ, ಸತ್ಕೀರ್ತಿಗಳು ಜೀವನದಲ್ಲಿ ಪ್ರಾಪ್ತಿಯಾಗುತ್ತವೆ. ಕುಟುಂಬ ಪರಿವಾರದಲ್ಲಿ ಅನೇಕ ವರ್ಷಗಳಿಂದ ಕಾಡುತ್ತಿರುವ ಯಾವುದೇ ದೊಡ್ಡ ದೊಡ್ಡ ಆಪತ್ತು, ಸಮಸ್ಯೆ, ಪರಸ್ಪರ ವೈಷಮ್ಯ, ದ್ವೇಷಗಳೂ ಸಹ ಇದ್ದರೂ ಈ ದುರ್ಗಾರೂಪ ಚಂದ್ರಘಂಟಾದೇವಿಯ ಧ್ಯಾನ, ಪೂಜೆ, ದರ್ಶನದಿಂದ ನಿವಾರಣೆಯಾಗಿ ಕುಟುಂಬದಲ್ಲಿ ಶ್ರೇಯಸ್ಸು ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ರೀದೇವಿ ಚಂದ್ರಘಂಟ ದುರ್ಗೆಯ ಪ್ರಿಯ ವರ್ಣ ಗ್ರೇ ಅಥವಾ ಬೂದು ಬಣ್ಣವಾಗಿದ್ದು, ಇದೇ ವರ್ಣದ ಸೀರೆಯನ್ನು ಅಥವಾ ರವಕೆ ಕಣವನ್ನು ಶ್ರೀದೇವಿಗೆ ಅಲಂಕರಿಸಿ ಅಥವಾ ದೇವಿಯ ಕಲಶದ ಮೇಲಿಟ್ಟು ಅದೇ ವರ್ಣದ ಬಟ್ಟೆಯನ್ನು ಪುರುಷರು, ಮಹಿಳೆಯರು ಬೂದು ಬಣ್ಣದ ಸೀರೆಯನ್ನು ಧರಿಸಿಕೊಂಡು ಶ್ರೀದೇವಿಗೆ ಪೂಜೆ ಮಾಡಬೇಕು. ಬೆಳಿಗ್ಗೆ ಸ್ನಾನ ಮಾಡಿ ಮೊದಲು ಶುಚಿರ್ಭೂತರಾಗಿ ಆಚಮನೆ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ನವರಾತ್ರಿ ಕಾಲೇ ತೃತೀಯ ದಿನ ಪೂಜಾಖ್ಯಂ ಕರ್ಮಕರಿಷ್ಯೆ ಎಂದು ತುಳಸಿ ಸಹಿತ ನೀರನ್ನು ಹರಿವಾಣಕ್ಕೆ ಬಿಟ್ಟು ಸಂಕಲ್ಪ ಮಾಡಿದ ನಂತರ ಗುರು ಗಣೇಶ ಪೂಜೆಯನ್ನು ನಡೆಸಿ ಶ್ರೀದೇವಿಯನ್ನು ಕಲಶ ಮಧ್ಯದಲ್ಲಿ ಆವಾಹನೆ ಮಾಡಿಕೊಳ್ಳಬೇಕು. ಚಂದ್ರಘಂಟಾ ದೇವಿಯ ಧ್ಯಾನ ಮಂತ್ರ ಹೀಗಿದೆ. ಪಿಂಡಜ ಪ್ರವರಾರೂಢ ಚಂದ್ರ ಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೇ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ ಎಂದು ಹೇಳಿ ಅಕ್ಷತೆಯನ್ನ ಕಲಶಕ್ಕೂ ಅಖಂಡ ದೀಪದ ಎದುರು ಆವಾಹನೆ ಮಾಡಿದ ದೇವಿಯ ಪ್ರತಿಮೆ ಎದುರುಗಳು ಕೂಡ ಹಾಕಿ, ಆನಂತರ ಇಂದಿನ ದೇವಿಗೆ ಪ್ರಿಯವಾದ ಹೂ, ಕಮಲ ಅಥವಾ ನೈದಿಲೆ ಇತ್ಯಾದಿಗಳಿಂದ ಅಲಂಕರಿಸಬೇಕು. ಬಿಲ್ವ ದೂರ್ವಾದಿ ಪತ್ರಗಳಿಂದ ಅಂಗಪೂಜೆ, ಪತ್ರಪೂಜೆ, ಪುಷ್ಪಪೂಜೆಗಳನ್ನು ಕೂಡ ಮಾಡಬಹುದು. ದುರ್ಗಾದೇವಿಯ ಅಷ್ಟೋತ್ತರ ಶತನಾಮಗಳು ಗೊತ್ತಿದ್ದರೆ ಅವುಗಳನ್ನು ಹೇಳಿಕೊಂಡು ಕೇಳಿಕೊಂಡು ಇತರ ಹೂ ಅಥವಾ ಪತ್ರಗಳಿಂದ ಅಥವಾ ಅಕ್ಷತೆ ಅಥವಾ ಅರಶಿನ ಕುಂಕುಮದಿಂದಲೂ ಕೂಡ ಶ್ರೀದೇವಿಗೆ ಅರ್ಚನೆ ಮಾಡಬಹುದು. ಆನಂತರ ಧೂಪ ದೀಪಗಳಾದಿಗಳನ್ನು ಮಾಡಿ ಇಂದಿನ ಶ್ರೀದೇವಿಗೆ ಚಂದ್ರಘಂಟಾ ಮಾತೆಗೆ ಪ್ರಿಯವಾದ ನೈವೇದ್ಯ ಶುದ್ಧ ಆಕಳ ಹಾಲಿನಿಂದ ಮನೆಯಲ್ಲಿಯೇ ಮಾಡಿದ ಪಾಯಸ, ಹಾಲನ್ನು, ಇನ್ನಿತರ ಹಾಲಿನಿಂದ ತಯಾರಿಸಿದ ಪೇಡ ಇತ್ಯಾದಿ ಭಕ್ಷ್ಯಗಳನ್ನು, ಹಣ್ಣು, ಕಾಯಿ, ಎಲೆ ಅಡಿಕೆ ಮುಂತಾದವುಗಳನ್ನು ಕೂಡ ಸಮರ್ಪಣೆ ಮಾಡಿ ಮಂಗಳಾರತಿ, ಕೆಂಪಾರತಿ ಮಾಡಿ ಪೂಜೆ ಮಾಡಬೇಕು. ಪೂಜೆಯಾದ ನಂತರ ಅಕ್ಷತೆ ಹಿಡಿದುಕೊಂಡು ನಿಂತುಕೊಂಡು ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ ನಮ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಎಂದು ಮೂರು ಪ್ರದಕ್ಷಿಣೆ ಬಂದು ನಮಸ್ಕರಿಸಿ ಪ್ರಾರ್ಥಿಸಬೇಕು. ಪೂಜೆಯಾದ ನಂತರ ನಾಲ್ಕು ವರ್ಷ ಪ್ರಾಯದ ಕನ್ನಿಕೆಯನ್ನು ಕೂಡಿಸಿ ಅವಳಲ್ಲಿ ಕಲ್ಯಾಣಿ ಎಂಬ ಶ್ರೀದೇವಿಯ ರೂಪವನ್ನು ಅಕ್ಷತೆ ಹಾಕಿ ಧ್ಯಾನ ಮಾಡಿ ಆವಾಹನೆ ಮಾಡಿಕೊಂಡು ಅರಶಿನ ಗಂಧಾದಿಗಳನ್ನು ಅವಳಿಗೆ ಹಚ್ಚಿ ಅವಳಿಗೆ ಇಷ್ಟವಾದ ಬಟ್ಟೆ, ತಿಂಡಿ ತಿನಸುಗಳನ್ನು ಕೊಟ್ಟು ನಮಸ್ಕರಿಸಬೇಕು. ಇಲ್ಲಿಗೆ ನವರಾತ್ರಿ ಕಾಲದ ಮೂರನೇ ದಿನದ ಪೂಜೆಯು ಸರಳವಾಗಿ ಸಂಕ್ಷಿಪ್ತವಾಗಿ ಕೊನೆಗೊಳ್ಳುತ್ತದೆ. ಬಂಧುಗಳೇ, ಮುಂದೆಯೂ ನವರಾತ್ರಿ ಕಾಲದ ಎಲ್ಲ ದಿನಗಳ ಸುಲಭ ಪೂಜಾ ವಿಧಾನವನ್ನು, ವಿಜಯದಶಮಿ ದಸರಾದ ಪೂಜಾ ವಿಧಾನವನ್ನು ತಮಗೆ ಕಳುಹಿಸುವನಿದ್ದೇನೆ. ಅವುಗಳನ್ನೂ ಸಹ ನೋಡಿಕೊಂಡು ಸರಳವಾಗಿ ಶಾಸ್ತ್ರೋಕ್ತವಾಗಿ ಎಲ್ಲರೂ ಶ್ರೀದೇವಿಯ ಪೂಜೆಯನ್ನು ನಡೆಸಿ ಶ್ರೀದೇವಿ ದುರ್ಗಾ ಪರಮೇಶ್ವರಿಯ ವಿಶೇಷ ಕೃಪೆಗೆ ಪಾತ್ರರಾಗಿ ಎನ್ನುತ್ತಾ ವಿರಮಿಸುತ್ತೇನೆ. ಶುಭಂ ಭವತು.